Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಮೂರರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ಸರ್ ನನ್ನ ವಿರುದ್ಧ ಏನೋ ಪ್ಲ್ಯಾನ್ ಮಾಡುತ್ತಿದ್ದಾರೆ ಅಂತ ಅನ್ನಿಸುತ್ತಿದೆ ಎಂದಳು ಕೃತಿಕಾ ಅಳುಮುಖ ಇಟ್ಟು. ಹುಚ್ಚು ಕೃತಿ, ನೀನು ಏನೇನೂ ಊಹಿಸಿಕೊಳ್ಳಬೇಡ ಎಂದು ಹೇಳುತ್ತಿರುವಾಗಲೇ ವಿಜಯ್ ವಾಶ್ರೂಮ್ ಡೋರ್ ತೆಗೆದಿದ್ದರಿಂದ ಸೈಲೆಂಟ್ ಆಗೋದ ಕಿರಣ್ ಟೀ ತೆಗೆದುಕೊಂಡು ಬರ್ತೀನಿ ಎಂದು ಕಿಚನ್ನೊಳಕ್ಕೆ ಹೋದರೆ ವಿಜಯ್ ಟವಲ್ನಲ್ಲಿ ಮುಖವನ್ನು ಉಜ್ಜಿಕೊಳ್ಳುತ್ತಾ ತನ್ನನ್ನೇ ಅನುಮಾನದಿಂದ ನೋಡುತ್ತಿರುವ ಕೃತಿಕಾ ಕಡೆ ನೋಡುತ್ತಾ ಏನು ಅನ್ನುವ ಥರ ಕಣ್ಣೆಗರಾಕಿದನು. ನಥಿಂಗ್ ಸರ್ ಎಂದು ನೋಟ ತಿರುಗಿಸಿಕೊಂಡು ಬಿಟ್ಟಳು. ಇವತ್ತು ವಾಕಿಂಗ್ಗೆ ಬರಲಿಲ್ಲವೇನು, ಆರೋಗ್ಯ ಸರಿ ಇಲ್ವಾ? ವಿಜಯ್ ತುಂಬ ವಿನಯದಿಂದ ಕೇಳುತ್ತಿದ್ದರೆ ಕೃತಿಕಾ ನಂಬಲಾರದ ಥರ ನೋಡುತ್ತಾ ಚೆನ್ನಾಗೇ ಇದ್ದೀನಿ ಸರ್ ಎಂದಳು ಸಣ್ಣಗೆ ಮುಗುಳ್ನಗುತ್ತಾ. ಓಕೆ ಎಂದು ವಿಜಯ್ ಸಣ್ಣಗೆ ಸ್ಮೈಲ್ ಕೊಟ್ಟು ಫೋನ್ ನೋಡುತ್ತಿದ್ದರೆ ಹ್ಯಾಪಿಯಾಗಿ ನೋಡುತ್ತಿದ್ದಾಳೆ ಕೃತಿಕಾ. ಸ್ವಲ್ಪ ಸಮಯಕ್ಕೆ ಕಿರಣ್ ಕೊಟ್ಟ ಟೀ ಕುಡಿದು ಸ್ವಲ್ಪ ಹೊತ್ತು ಅವರ ಜೊತೆ ಮಾತನಾಡಿ ಮನೆಗೆ ಹೊರಟು ಹೋದಳು ಕೃತಿಕಾ. ವಿಜಯ್ ತನ್ನ ಜೊತೆ ನಾರ್ಮಲ್ ಆಗಿ ಮಾತನಾಡುತ್ತಿದ್ದರೆ ಹ್ಯಾಪಿಯಾಗಿ ಅನ್ನಿಸಿದರೂ ಏನೋ ಸಣ್ಣ ಅನುಮಾನ ಅವಳ ಮನಸ್ಸಲ್ಲಿ ಚಿಗುರಿಸುತ್ತಿದೆ. ಆ ಅನುಮಾನವನ್ನು ಪಕ್ಕಕ್ಕೆ ಇಟ್ಟು ಹ್ಯಾಪಿಯಾಗಿ ನಗುತ್ತಾ ಮನೆಗೆ ಹೋದಳು ಕೃತಿಕಾ. ಬಿಲ್ಡರ್ಸ್ ಜೊತೆ ಮೀಟಿಂಗ್ ಇದ್ದಿದ್ದರಿಂದ ಆಫೀಸ್ನಿಂದ ಪ್ರಕೃತಿ ಹೋಟೆಲ್ಗೆ ಹೊರಟನು ಮಹೇಶ್. ಕಾರಿನ ಮ್ಯೂಸಿಕ್ ಸಿಸ್ಟಮ್ನಲ್ಲಿ ನೈಂಟೀಸ್ ಕನ್ನಡ ಹಾಡುಗಳನ್ನು ಕೇಳುತ್ತಾ ನಿಧಾನವಾಗಿ ಡ್ರೈವ್ ಮಾಡುತ್ತಾ ಹೋಗುತ್ತಿದ್ದ ಮಹೇಶ್ ಸಡನ್ನಾಗಿ ಯಾರೋ ಹುಡುಗಿ ಎರಡೂ ಕೈಗಳನ್ನು ಚಾಚಿ ಕಾರಿಗೆ ಅಡ್ಡ ಬಂದಿದ್ದರಿಂದ ಪಟ್ಟಂತ ಬ್ರೇಕ್ ಹಾಕಿದನು. ಕಾರು ಆ ಹುಡುಗಿಗೆ ಕೆಲವು ಇಂಚುಗಳ ದೂರದಲ್ಲಿ ಸ್ಟಾಪ್ ಆಗಿದ್ದರಿಂದ thank god ಎಂದು ಉಸಿರು ತೆಗೆದುಕೊಂಡು ಕೋಪವಾಗಿ ಕಾರಿನ ಡೋರ್ ತೆಗೆಯುವಷ್ಟರಲ್ಲಿ ಆ ಹುಡುಗಿಯೇ ಮಹೇಶ್ ಹತ್ತಿರಕ್ಕೆ ಓಡುತ್ತಾ ಬಂದಳು. ಆಕೆಯನ್ನು ನೋಡಿ, ಏಯ್, are you mad? ಸ್ವಲ್ಪ ಹಾಗೆದಿದ್ರೆ ಕಾರಿನ ಕೆಳಗೆ ಬಿದ್ದು ರೋಡ್ಗೆ ಅಂಟುಕೊಂಡು ಬಿಡುತ್ತಿದ್ದೆ ಎಂದು ಕೋಪವಾಗಿ ಬೈಯುತ್ತಿದ್ದರೆ, I am sorry sir, ಈ ತಾತನನ್ನು ಯಾರೋ ಬೈಕ್ನಿಂದ ಆಕ್ಸಿಡೆಂಟ್ ಮಾಡಿ ಓಡಿ ಹೋಗಿದ್ದಾರೆ, ತುಂಬ ಗಾಯಗಳು ಆಗಿದ್ದಾವೆ, ಬೇಗ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗದಿದ್ದರೆ ಅಪಾಯ, ಹೆಲ್ಪ್ ಮೀ ಪ್ಲೀಸ್. ಆಕೆ ಹೇಳಿದ್ದನ್ನು ಕೇಳಿ ಆಗ ಗಮನಿಸಿದನು ಮಹೇಶ್. ತಲೆಗೆ ಕೈಗಳಿಗೆ ಪೆಟ್ಟಾಗಿ ನಿಶಕ್ತಿಯಾಗಿರುವ ಆ ವಯಸ್ಸಾದ ವ್ಯಕ್ತಿಯನ್ನು. ಓ ಓಕೆ, ಬೇಗ ಹತ್ತಿ ಎಂದು ಮಹೇಶ್ ಫಾಸ್ಟಾಗಿ ಕಾರು ಇಳಿದು ಹಿಂದೆ ಡೋರ್ ತೆಗೆದು ಕಾರಿನಲ್ಲಿ ಕುಳಿಸಿದರೆ ಆತನ ಪಕ್ಕದಲ್ಲಿ ಕುಳಿತುಕೊಂಡಳು ಆ ಹುಡುಗಿ. Don't worry, five ಮಿನಿಟ್ಸಲ್ಲಿ ಹಾಸ್ಪಿಟಲ್ಗೆ ಹೋಗೋಣ ಎಂದು ಮಹೇಶ್ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡು ಮಿಂಚಿನ ವೇಗದಲ್ಲಿ ಕಾರನ್ನು ಡ್ರೈವ್ ಮಾಡುತ್ತಿದ್ದಾನೆ.
ತಾತ, ಕಣ್ಣುಗಳು ತೆರೆಯಿರಿ, ನಿಮಗೇನೂ ಆಗುವುದಿಲ್ಲ, ಹಾಸ್ಪಿಟಲ್ಗೆ ಬಂದ್ಬಿಟ್ವಿ ಎಂದು ಆತನ ಕೆನ್ನೆಗಳ ಮೇಲೆ ಗಾಬರಿಯಿಂದ ತಟ್ಟುತ್ತಿದ್ದಾಳೆ ಆ ಹುಡುಗಿ. ಐದು ನಿಮಿಷಗಳಲ್ಲಿ ಹಾಸ್ಪಿಟಲ್ ಮುಂದೆ ಕಾರನ್ನು ನಿಲ್ಲಿಸಿ ಮಹೇಶ್ ಆ ವಯಸ್ಸಾದ ವ್ಯಕ್ತಿಯನ್ನು ಕೈಗಳಲ್ಲಿ ಎತ್ತುಕೊಂಡು ಒಳಗಡೆಗೆ ಓಡಿದರೆ ಅವನ ಹಿಂದೆಯೇ ಹೋದಳು ಆಕೆ. ಡಾಕ್ಟರ್, it's emergency, ಬೇಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ. ಓಕೆ ಸರ್, ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡಿ ಎಂದು ಹೇಳಿ ಆ ವಯಸ್ಸಾದ ವ್ಯಕ್ತಿಯನ್ನು ಎಮರ್ಜೆನ್ಸಿ ವಾರ್ಡ್ಗೆ ಕರೆದುಕೊಂಡು ಹೋಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರು. ಸರ್, ಪೇಷಂಟ್ ಡೀಟೇಲ್ಸ್ ಹೇಳಿ ಎಂದು ರಿಸೆಪ್ಷನಿಸ್ಟ್ ಕೇಳಿದ್ದರಿಂದ I C U ಮುಂದೆ ಗಾಬರಿಯಿಂದ ಆ ಕಡೆ ಈ ಕಡೆ ತಿರುಗುತ್ತಿರುವ ಆ ಹುಡುಗಿಯನ್ನು ಬರುವಂತೆ ಸನ್ನೆ ಮಾಡಿದ್ದರಿಂದ ಓಡುವ ನಡಿಗೆಯಲ್ಲಿ ಹತ್ತಿರಕ್ಕೆ ಬಂದಳು. ಆ ತಾತನ ಡೀಟೇಲ್ಸ್ ಹೇಳಿ. ಮಹೇಶ್ ಮಾತುಗಳಿಗೆ ನನಗೆ ಗೊತ್ತಿಲ್ಲ ಸರ್ ಎಂದಳು. ವಾಟ್, ಅವರು ನಿಮ್ಮ ತಾತ ಅಲ್ವಾ? ಸಂದೇಹದಿಂದ ಕೇಳಿದನು ಮಹೇಶ್. ಅಲ್ಲ ಸರ್, ಆ ತಾತ ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ನಾನು ಆಟೋಗೋಸ್ಕರ ವೇಟ್ ಮಾಡುತ್ತಿದ್ದರೆ ರೋಡ್ ದಾಟುತ್ತಿರುವ ಆ ತಾತನಿಗೆ ಆಕ್ಸಿಡೆಂಟ್ ಆಯಿತು. ಆ ತಾತನ ಸಂಬಂಧಿಕರು ಸಹ ಯಾರೂ ಇಲ್ಲ ಅಲ್ಲಿ. ಸಮಯಕ್ಕೆ ನೀವು ಸಹಾಯ ಮಾಡಿದ್ರಿ, thank you so much ಎಂದಳು ಕೃತಜ್ಞತೆಯಿಂದ ನೋಡುತ್ತಾ. It's okay, ಆತ ಯಾರು ಅಂತ ಗೊತ್ತಿಲ್ಲದಿದ್ದರೂ ಅವರನ್ನು ಕಾಪಾಡುವುದಕ್ಕೆ ತಾಪತ್ರಯಪಟ್ಟೆ. ಸೋ ನೈಸ್ ಆಫ್ you ಎಂದನು. ಸಣ್ಣಗೆ ಸ್ಮೈಲ್ ಕೊಟ್ಟಳು ಆಕೆ. ಆತ ಚೇತರಿಸಿಕೊಂಡ ನಂತರ ಡೀಟೇಲ್ಸ್ ತೆಗೆದುಕೊಳ್ಳಬಹುದು ಎಂದು ಆ ಹುಡುಗಿಯ ಜೊತೆ ಹೇಳಿ ಅದೇ ವಿಷಯವನ್ನು ರಿಸೆಪ್ಷನಿಸ್ಟ್ಗೆ ಹೇಳಿ ಚೇರಿನಲ್ಲಿ ಕುಳಿತುಕೊಂಡು ತನ್ನ ಅಸಿಸ್ಟೆಂಟ್ಗೆ ಕಾಲ್ ಮಾಡಿದನು ಮಹೇಶ್. ಪ್ರವೀಣ್, ಮೀಟಿಂಗನ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದೀವಿ ಅಂತ ಬಿಲ್ಡರ್ಸ್ಗೆ ಇನ್ಫಾರ್ಮ್ ಮಾಡು. ಮೀಟಿಂಗ್ ಯಾವಾಗ ಅನ್ನುವುದು ನಾನು ಮತ್ತೆ ಇನ್ಫಾರ್ಮ್ ಮಾಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿ ಆ ಹುಡುಗಿಯ ಕಡೆ ನೋಡಿದನು. Light peach colour cotton churidar, ಸೊಂಟದ ಕೆಳಗೆ ತನಕ ಇರುವ ಕೂದಲು, ಮುಖಕ್ಕೆ ಸಣ್ಣ ಸ್ಟಿಕ್ಕರ್ ಇಟ್ಟುಕೊಂಡು ಸಿಂಪಲ್ ಮೇಕಪ್ನೊಂದಿಗೆ ಸಾಂಪ್ರದಾಯವಾಗಿ ಸುಂದರವಾಗಿದ್ದಾಳೆ. ಭುಜಕ್ಕೆ ಬ್ಯಾಗ್, ಎದೆಗೆ ಫೈಲನ್ನು ಒರಗಿಸಿಕೊಂಡು ಫೋನ್ ಮಾತನಾಡುತ್ತಿರುವ ಆಕೆಯನ್ನು ನೋಡಿದರೆ ಏನೋ ಅರ್ಜೆನ್ಸಿಯಲ್ಲಿ ಇದ್ದಾಳೆ ಅಂತ ಅರ್ಥವಾಯಿತು ಮಹೇಶ್ಗೆ. ಮಾತನಾಡಿ ಫೋನ್ ಇಟ್ಟು ಮಹೇಶ್ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದಳು. ಅವರಿಗೇನೂ ಆಗುವುದಿಲ್ಲ, don't worry ಎಂದನು. ಸರಿ ಸರ್ ಎಂದು ಏನೋ ಹೇಳಲು ಹೋಗಿ ಹೇಳದೆ ಸಂಶಯ ಪಡುತ್ತಿರುವ ಆಕೆಯನ್ನು ನೋಡಿ ಏನಾದರೂ ಹೇಳಬೇಕಾ ಎಂದು ಕೇಳಿದನು. ಆ ಹೌದು, ನಾನು ಅರ್ಜೆಂಟಾಗಿ ಹೋಗಬೇಕು, ಇಂಟರ್ವ್ಯೂ ಇದೆ, ಫೈನಲ್ ರೌಂಡ್, ಮ್ಯಾಕ್ಸಿಮಮ್ ಸೆಲೆಕ್ಟ್ ಆಗ್ತೀನಿ, ಆ ಜಾಬ್ ನನಗೆ ತುಂಬ ಇಂಪಾರ್ಟೆಂಟ್ ಎಂದಳು ನಿಧಾನವಾಗಿ. ಸರಿ ಹೋಗು, ಇಲ್ಲಿ ನಾನು ನೋಡಿಕೊಳ್ಳುತ್ತೇನೆ ಎಂದನು ಸಣ್ಣಗೆ ಸ್ಮೈಲ್ ಕೊಟ್ಟು. Thank you sir, thank you so much ಎಂದು ಆ ಹುಡುಗಿ ಆತುರಾತುರವಾಗಿ ಹೋಗುತ್ತಿದ್ದರೆ ಎಕ್ಸ್ಕ್ಯೂಸ್ ಮೀ ಎಂದು ಕರೆದನು ಮಹೇಶ್.
ನಾಲ್ಕು ಹೆಜ್ಜೆ ಮುಂದೆ ಹೋದ ಆಕೆ ಮತ್ತೆ ಹಿಂದಕ್ಕೆ ಬಂದು ಏನು ಅನ್ನುವ ಥರ ನೋಡುತ್ತಿದ್ದರೆ ಎದ್ದು ಅವನ ಜೇಬಿನಿಂದ ವಿಸಿಟಿಂಗ್ ಕಾರ್ಡ್ ತೆಗೆದು ಆಕೆಗೆ ಕೊಡುತ್ತಾ, ಒಂದು ವೇಳೆ ಇವತ್ತು ನಿಮಗೆ ಆ ಜಾಬ್ ಬರದಿದ್ದರೆ ಕಮ್ ಟು my office ಎಂದನು. ಓಕೆ ಸರ್, thank you ಎಂದು ಮಹೇಶ್ ಕೈಯಲ್ಲಿ ಇರುವ ವಿಸಿಟಿಂಗ್ ಕಾರ್ಡ್ ತೆಗೆದುಕೊಂಡು ಬ್ಯಾಗಿನಲ್ಲಿ ಇಟ್ಟುಕೊಳ್ಳುತ್ತಾ ಫಾಸ್ಟಾಗಿ ಹೋದ ಆಕೆಯ ಕಡೆಗೆ ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ ಮಹೇಶ್. ಸ್ವಲ್ಪ ಸಮಯಕ್ಕೆ ಐಸಿಯುನಿಂದ ಡಾಕ್ಟರ್ ಹೊರಗಡೆಗೆ ಬಂದರೆ ಎದ್ದು ಅವರ ಹತ್ತಿರಕ್ಕೆ ಹೋದನು. Is out of danger. ಸಮಯಕ್ಕೆ ಕರೆದುಕೊಂಡು ಬಂದರೆ, ಸ್ವಲ್ಪ ತಡವಾಗಿದ್ದರೂ ಬದುಕುತ್ತಿರಲಿಲ್ಲ. ಒಂದು ಗಂಟೆಯಲ್ಲಿ ಪ್ರಜ್ಞೆ ಬರುತ್ತದೆ, ಹೋಗಿ ನೋಡಬಹುದು. Okay doctor, thank you. Doctor ಹೊರಟು ಹೋದರೆ ಮಹೇಶ್ ಗ್ಲಾಸ್ ವಿಂಡೋಯಿಂದ ಆತನನ್ನು ನೋಡುತ್ತಾ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಹೊರಗಡೆ ಚೇರಿನಲ್ಲಿ ಕುಳಿತುಕೊಂಡು ತನ್ನ ಅಸಿಸ್ಟೆಂಟ್ಗೆ ಕಾಲ್ ಮಾಡಿ ಆಫೀಸ್ ವರ್ಕನ್ನು ಟ್ರ್ಯಾಕ್ ಮಾಡುತ್ತಿದ್ದಾನೆ. ಸುದೀಪ್ ಕ್ಯಾಬಿನ್ನೊಳಕ್ಕೆ ಬಂದು ಫೈಲ್ ನೋಡುತ್ತಿರುವ ಸಿದ್ಧಾರ್ಥನನ್ನು ನೋಡುತ್ತಾ, ಸಿದ್ದು, ದಿವ್ಯಾರವರು ಮತ್ತು ವಿಶ್ವನಾಥ್ರವರು ಬಂದಿದ್ದಾರೆ, ನಿನಗೋಸ್ಕರನೇ ವೆಯ್ಟಿಂಗ್ ಎಂದು ಹೇಳಿದನು. ನಮ್ಮ ಟೆಕ್ನಿಕಲ್ ಟೀಮ್ ಜಾಯಿನ್ ಆಗಿದ್ದಾರಾ? ಫೈಲನ್ನು ಪಕ್ಕಕ್ಕೆ ಇಡುತ್ತಾ ಕೇಳಿದನು ಸಿದ್ಧಾರ್ಥ್. ಆಗಿದ್ದಾರೆ ಸಿದ್ದು. ಓಕೆ, ಹೋಗೋಣ ನಡಿ ಎಂದು ಸುದೀಪ್ ಜೊತೆ ಮೀಟಿಂಗ್ ಹಾಲ್ನೊಳಕ್ಕೆ ಹೋದನು ಸಿದ್ಧಾರ್ಥ್. ಸಿದ್ಧಾರ್ಥನನ್ನು ನೋಡಿ ದಿವ್ಯಾರವರು ಎದ್ದು ಶೇಕ್ ಹ್ಯಾಂಡ್ ಕೊಟ್ಟು ಮರ್ಯಾದೆ ಪೂರ್ವಕವಾಗಿ ವಿಶ್ ಮಾಡಿ ಕುಳಿತುಕೊಂಡರು. ಸಿದ್ಧಾರ್ಥ್ ಸ್ಟೇಜ್ ಮೇಲಕ್ಕೆ ಹೋಗಿ, ಗುಡ್ ಮಾರ್ನಿಂಗ್ ಎವರಿಬಡಿ. ವಿಶ್ವನಾಥ್ರವರ ಕಂಪನಿಯ ಮೇಜರ್ ಪ್ರಾಜೆಕ್ಟ್ಗಳನ್ನು ಕಂಪ್ಲೀಟಾಗಿ ಹ್ಯಾಂಡ್ ಓವರ್ ಮಾಡಿಕೊಳ್ಳುತ್ತಿರುವುದಕ್ಕೆ ಮಿಸಸ್ ದಿವ್ಯಾ ಆ್ಯಂಡ್ ವಿಕ್ರಮ್ರವರಿಗೆ ಮೈ ಹಾರ್ಟ್ಫುಲ್ ಕಂಗ್ರ್ಯಾಚುಲೇಷನ್ಸ್ ಎಂದು ಅವರಿಬ್ಬರ ಕಡೆ ನೋಡುತ್ತಾ ಹೇಳಿದ್ದರಿಂದ ಕೃತಜ್ಞತೆಯ ಸ್ಮೈಲ್ ಕೊಟ್ಟರು ಇಬ್ಬರು. ನಮ್ಮ ಕಂಪನಿಯ ಹ್ಯಾಂಡ್ ಓವರ್ನಲ್ಲಿ ಇದ್ದ ವಿಶ್ವನಾಥ್ರವರ company developed projects support and maintenance within a week D A V group of ಕಂಪನೀಸ್ಗೆ hand over ಮಾಡಲಾಗುತ್ತಿದೆ. Our technical team will be take care of that ಎಂದು ಸ್ವಲ್ಪ ಹೊತ್ತು ಡಿಸ್ಕಸ್ ಮಾಡಿ ಸಿದ್ಧಾರ್ಥ್ ಕುಳಿತುಕೊಂಡರೆ ಕೆಟಿ ಶೆಡ್ಯೂಲ್ ಆ್ಯಂಡ್ ಪ್ರೋಸೆಸ್ ಬಗ್ಗೆ ಸಿದ್ಧಾರ್ಥ್ರವರ ಟೆಕ್ನಿಕಲ್ ಟೀಮ್ ಮ್ಯಾನೇಜರ್ ಕಂಟಿನ್ಯೂ ಮಾಡಿದನು. ಸುಮಾರು ಒಂದೂವರೆ ಗಂಟೆಗಳ ಕಾಲ ನಡೆದ ಮೀಟಿಂಗ್ ಮುಗಿದು ಟೆಕ್ನಿಕಲ್ ಟೀಮ್ ಅಂಡ್ ವಿಶ್ವನಾಥ್ರವರು ಹೊರಟು ಹೋದರೆ ದಿವ್ಯಾ ವಿಕ್ರಮ್ರವರ ಜೊತೆ ಸೇರಿ ಹರಟೆ ಹೊಡೆಯುತ್ತಾ ಲಂಚ್ ಮುಗಿಸಿದರು ಸಿದ್ಧಾರ್ಥ್ ಸುದೀಪ್. ವಿಕ್ರಮ್ ಸಿದ್ಧಾರ್ಥ್ ಜೊತೆ ಮಾತುಗಳಲ್ಲಿ ಮುಳುಗಿ ಹೋಗಿರುವುದನ್ನು ಗಮನಿಸಿದ ದಿವ್ಯಾ ವಿಕ್ರಮ್ ಪಕ್ಕದಿಂದ ಎದ್ದು ಸುದೀಪ್ ಬಳಿ ಬಂದಳು. ಹೇಳು ಮೇಡಮ್, ನಿನಗೆ ಹೇಗೆ ಸಹಾಯ ಮಾಡಲಿ? ಸುದೀಪ್ ಮಾತುಗಳಿಗೆ ಹೇಳ್ತೀನಿ, ಇಲ್ಲಿ ಅಲ್ಲ, ಮಿನಿ ಹಾಲ್ನೊಳಕ್ಕೆ ಹೋಗೋಣ ನಡಿ ಎಂದು ದಿವ್ಯಾ ಮುಂದೆ ನಡೆಯುತ್ತಿದ್ದರೆ ಏನು ಮಾತನಾಡುತ್ತಾಳೆ ಎಂದು ಯೋಚನೆ ಮಾಡುತ್ತಾ ಆಕೆ ಹಿಂದೆಯೇ ಹೋದನು ಸುದೀಪ್. ಹೇಳು ದಿವ್ಯಾ, ಯಾವ ವಿಷಯದ ಬಗ್ಗೆ ಮಾತನಾಡಬೇಕು? ವಿಜಯ್ ಬಗ್ಗೆ. ವಿಜಯ್ ಎಲ್ಲಿದ್ದಾನೆ ಅಂತ ನಿಮಗೆ ಗೊತ್ತಾ? ಸುದೀಪ್ನನ್ನು ನೇರವಾಗಿ ನೋಡುತ್ತಾ ಕೇಳಿದಳು ದಿವ್ಯಾ. ಹಾಗಾದರೆ ಡೌಟ್ ಬಂದಿದೆಯಾ ನಿನಗೆ ಎಂದು ಸುದೀಪ್ ಕೆಲವು ಕ್ಷಣಗಳ ಕಾಲ ಮೌನವಹಿಸಿ ಗೊತ್ತು ದಿವ್ಯಾ ಎಂದನು. ಗೊತ್ತಾ? ಎಲ್ಲಿದ್ದಾನೆ? ಮದುವೆಯಿಂದ ಯಾಕೆ ಓಡಿ ಹೋದನು? ಬೇರೆ ಹುಡುಗಿಯನ್ನು ಮದುವೆ ಮಾಡಿಕೊಂಡಿದ್ದಾನಾ ಎಂದು ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸಿದಳು ದಿವ್ಯಾ.
ಸುದೀಪ್ ಸೈಲೆಂಟಾಗಿ ನೋಡುತ್ತಿದ್ದರೆ, ಹೇಳು ಸುದೀಪ್, ನನ್ನ ಮದುವೆಗೆ ಮುಂಚೆ ವಿಜಯ್ ಮೇಲೆ ಸಾಯಿಸುವಷ್ಟು ಕೋಪ ಇತ್ತು. ಬಟ್ ಈಗ ಅದೇನೂ ಇಲ್ಲ. ಜಸ್ಟ್ ಅವನು ಯಾಕೆ ಹೋಗಿದ್ದಾನೆ ಅಂತ ತಿಳಿದುಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದು ಕೇಳಿದಳು ಕೂಲಾಗಿ. ಸುದೀಪ್ ದೀರ್ಘವಾಗಿ ಉಸಿರು ತೆಗೆದುಕೊಂಡು, ಹೇಳ್ತೀನಿ ಅವನು ಯಾಕೆ ಹೋದನು ಅಂದರೆ ಎಂದು ಸುದೀಪ್ ಗ್ಯಾಪ್ ಕೊಡುವಷ್ಟರಲ್ಲಿ ಏನು ಹೇಳ್ತಾನೆ ಅಂತ ಕಾತುರದಿಂದ ನೋಡುತ್ತಿದ್ದ ದಿವ್ಯಾ, ವಿಜಯ್ಗೆ ಬ್ರೈನ್ ಟ್ಯೂಮರ್ ಬಂದಿದೆ. ಸುದೀಪ್ ಮಾತುಗಳಿಗೆ ವಾಟ್ ಎಂದು ಶಾಕ್ನಿಂದ ಜೋರಾಗಿ ಕಿರುಚಿದಳು. ಹೌದು ದಿವ್ಯಾ, ಅವನಿಗೆ ಬ್ರೈನ್ ಟ್ಯೂಮರ್ ಅಂತ ಗೊತ್ತಾಗಿಯೇ ಮದುವೆಯಿಂದ ಹೊರಟು ಹೋದನು. ಮೈ ಗಾಡ್! ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಎರಡೂ ಕೈಗಳಿಂದ ತಲೆ ಹಿಡಿದುಕೊಂಡಳು. ಈಗ ಹೇಗಿದ್ದಾನೆ? ಚೆನ್ನಾಗಿಯೇ ಇದ್ದಾನಾ ಇಲ್ವಾ? ದುಃಖದಿಂದ ಕೇಳಿದಳು. ಚೆನ್ನಾಗಿಯೇ ಇದ್ದಾನೆ. ಆ ಡಿಸೀಸ್ನಿಂದ ಹೊರಬಂದು ಆಲ್ಮೋಸ್ಟ್ ರಿಕವರ್ ಆಗಿದ್ದಾನೆ. Thank god ಎಂದು ಉಸಿರು ತೆಗೆದುಕೊಂಡು, ಇಷ್ಟು ನಡೆದರೂ ನನಗೆ ಯಾಕೆ ಹೇಳಲಿಲ್ಲ ಸುದೀಪ್? ಈ ವಿಷಯ ಗೊತ್ತಿಲ್ಲದೆ ನಾನು ಎಷ್ಟು ಬೈದುಕೊಂಡೆ ಗೊತ್ತಾ? ನೀವೆಲ್ಲರೂ ಸೇರಿ ನನ್ನನ್ನು ಬೇರೆಯವಳು ಮಾಡಿಬಿಟ್ರಿ ಅಲ್ವಾ ಎಂದು ಅಳುತ್ತಿದ್ದರೆ, ದಿವ್ಯಾ ಪ್ಲೀಸ್ ಆ ರೀತಿ ಮಾತನಾಡಬೇಡ. ನಮಗೂ ಆರು ತಿಂಗಳ ಹಿಂದೆ ಪುಣೆ ಹೋಗಿದ್ವಿ ಅಲ್ವಾ, ಆಗಲೇ ಗೊತ್ತಾಗಿದ್ದು. ಅವನ ಹಾರ್ಟ್ ಟ್ರೀಟ್ಮೆಂಟ್ ಅಲ್ಲೇ ನಡೆದಿತ್ತು. ಇಷ್ಟು ದಿನಗಳಿಂದ ಕಿರಣ್ ಅವನನ್ನು ಕಣ್ಣಿಗೆ ರೆಪ್ಪೆಯಂತೆ ಹುಷಾರಾಗಿ ನೋಡಿಕೊಳ್ಳುತ್ತಿದ್ದಾನೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಇಲ್ಲಿಗೆ ಬಂದ್ಬಿಡ್ತಾರೆ, ಆಗ ಹೇಳೋಣ ಅಂತ ಅಂದುಕೊಂಡೆವು. ಆ ಸರಿ ಬಿಡು, ಇನ್ನು ಯಾವುದೇ ರೀತಿಯ ಅಪಾಯ ಇಲ್ವಲ್ಲ? ಪೂರ್ತಿಯಾಗಿ ಚೇತರಿಸಿಕೊಂಡಂಗೇನಾ? ಆ ಪೂರ್ತಿಯಾಗಿ ಚೇತರಿಸಿಕೊಂಡಂಗೇನೆ. ವಿಕ್ರಮ್ ಕಾಲ್ ಮಾಡಿದ್ದರಿಂದ ಕಣ್ಣೀರು ಒರೆಸಿಕೊಂಡು ಕಾಲ್ ಪಿಕ್ ಮಾಡಿದಳು. ಅಲೋ ದಿವ್ಯಾ, ಎಲ್ಲಿದ್ದೀಯಾ? ಇಲ್ಲೇ ಬಾವಾ, ಸುದೀಪ್ ಜೊತೆ ಪ್ರಾಜೆಕ್ಟ್ ಬಗ್ಗೆ ಮಾತನಾಡ್ತಿದ್ದೆ, ಬರ್ತಾ ಇದ್ದೀನಿ. ಆ ಸರಿ ಎಂದು ವಿಕ್ರಮ್ ಫೋನ್ ಇಟ್ಟರೆ, thanks Sudeep, ಈಗಲಾದರೂ ನಿಜ ಹೇಳಿದ್ದಕ್ಕೆ. ಈ ವಿಷಯ ಸಾಕ್ಷಿಗೆ ಗೊತ್ತಾ ಎಂದು ಕೇಳಿದಳು ಸಂದೇಹದಿಂದ ನೋಡುತ್ತಾ. ಹಾಂ ಗೊತ್ತು, ಸಿದ್ಧಾರ್ಥ್ಗೋಸ್ಕರ ಅವನಿಗೆ ಹೇಳದೆ ಪುಣೆಗೆ ಹೋಗಿದ್ದಾಗ ಗೊತ್ತಾಯಿತು. ತುಂಬ ಡಿಸ್ಟರ್ಬ್ ಆದಳು. ಅವನ ಸರ್ಜರಿ ಸಕ್ಸಸ್ ಆದಮೇಲೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಅಂತ ಗೊತ್ತಾಗಿ ನಾರ್ಮಲ್ ಆದಳು. ದಿವ್ಯಾ ಭಾರವಾಗಿ ಒಂದು ನಿಟ್ಟುಸಿರು ಬಿಟ್ಟು, ಈ ಬ್ರೈನ್ ಟ್ಯೂಮರ್ನಿಂದ ಅವನ ಜೀವನದ ಜೊತೆಗೆ ನಮ್ಮ ಜೀವನಗಳು ಸಹ ಊಹಿಸದ ತಿರುವು ತೆಗೆದುಕೊಂಡವು. But finally we all are happy. Vijay life ಸಹ ಹ್ಯಾಪಿಯಾಗಿ ಇರಬೇಕು ಎಂದಳು. ತಪ್ಪದೇ ಇರುತ್ತದೆ, ನಡಿ ಹೋಗೋಣ ಎಂದು ಅವಳ ಭುಜದ ಮೇಲೆ ತಟ್ಟಿ ಸುದೀಪ್ ಹೊರಗಡೆಗೆ ನಡೆದರೆ ಮುಖವನ್ನು ಕೈಗಳಿಂದ ಉಜ್ಜಿಕೊಂಡು ಅವನ ಹಿಂದೆಯೇ ಹೋದ ದಿವ್ಯಾ ಸಿದ್ಧಾರ್ಥ್ಗೆ ಬಾಯ್ ಹೇಳಿ ವಿಕ್ರಮ್ ಜೊತೆ ಆಫೀಸಿಗೆ ಹೊರಟು ಹೋದಳು.
ಸಿದ್ಧಾರ್ಥ್ ಒಳಗಡೆಗೆ ನಡೆಯುತ್ತಾ, ಇಷ್ಟೊತ್ತು ಏನು ಮಾತನಾಡ್ಕೊಂಡ್ರಿ ಕಣ ಎಂದು ಸುದೀಪ್ ಕಡೆ ಸಂದೇಹದಿಂದ ನೋಡುತ್ತಿದ್ದರೆ ವಿಜಯ್ ಬಗ್ಗೆ ಕೇಳಿದಳು ಎಂದು ಹೇಳಿದನು ಸುದೀಪ್. ಹೌದಾ, ಹೇಳ್ದ ಮತ್ತೆ ಎನ್ನುತ್ತಾ ಸಿದ್ಧಾರ್ಥ್ ಚೇರಿನ ಮೇಲೆ ಕುಳಿತುಕೊಂಡರೆ, ಹಾಂ, ತುಂಬ ದುಃಖಪಟ್ಟಳು, ಮೊದಲೇ ಯಾಕೆ ಹೇಳಲಿಲ್ಲ ಅಂತ ಫೀಲ್ ಆದಳು ಎಂದನು ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ಸಿದ್ಧಾರ್ಥ್ ಮೌನವಾಗಿ ನೋಡುತ್ತಿದ್ದರೆ ಅವನು ಸಹ ಬೇಗ ಸೆಟ್ಟಾದರೆ ಚೆನ್ನಾಗಿತ್ತು ಕಣ. ತುಂಬ ನೋವು ಅನುಭವಿಸುತ್ತಿದ್ದಾನೆ. ನಮ್ಮ ಜೂನಿಯರ್ ಹುಡುಗಿ ಅವನನ್ನು ಸ್ವಲ್ಪ ಆದರೂ ದಾರಿಯಲ್ಲಿ ಹಿಡ್ತಾಳಾ? ಆದರೂ ಅವನ ಪರಿಸ್ಥಿತಿ ಗೊತ್ತಿದ್ದು ಸಹ ಆ ಹುಡುಗಿ ಅವನನ್ನು ಇಷ್ಟಪಡುತ್ತಿದ್ದಾಳೆ ಅಂದರೆ ನಿಜವಾಗ್ಲೂ ಗ್ರೇಟ್ ಕಣ ಎಂದನು ಸುದೀಪ್. ತಿಳಿದ ನಂತರ ಇಷ್ಟಪಡುವುದು ಅಲ್ಲ, ಅವನ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚೆಯೇ ಆ ಹುಡುಗಿ ಅವನನ್ನು ಪ್ರೀತಿಸಿದಳು. ಸಿದ್ಧಾರ್ಥ್ ಮಾತುಗಳಿಗೆ ಸುದೀಪ್ ಆಶ್ಚರ್ಯದಿಂದ ನೋಡುತ್ತಾ, ಏನೋ ನೀನು ಹೇಳ್ತಿರೋದು? ಆ ಹುಡುಗಿ ಕಾಯಿಲೆ ಬರುವುದಕ್ಕಿಂತ ಮುಂಚೆಯಿಂದಲೇ ಅವನನ್ನು ಪ್ರೀತಿಸುತ್ತಿದ್ಲಾ ಎಂದು ಕೇಳಿದನು. ಹೌದು ಕಣ, ಆ ಹುಡುಗಿ ಪ್ರೀತಿ ಐದು ತಿಂಗಳದು ಅಲ್ಲ, ಆರು ವರ್ಷಗಳದು. ಕಾಲೇಜಿನಲ್ಲಿ ಇದ್ದಾಗಲೇ ಅವನ ಮೇಲೆ ಪ್ರೀತಿಯನ್ನು ಬೆಳೆಸಿಕೊಂಡಿದ್ದಳಂತೆ. ಅವನ ಪ್ರೀತಿ ಮದುವೆಯ ಬಗ್ಗೆ ಗೊತ್ತಾಗಿ ಹೇಳದೆ ಹಾಗೇ ಇದ್ದು ಬಿಟ್ಟಳಂತೆ. ಮೊನ್ನೆನೇ ಕಿರಣ್ ನನಗೆ ಹೇಳಿದನು. ಆ ಹುಡುಗಿಯ ಅದೃಷ್ಟನೋ ನಮ್ಮವನ ಅದೃಷ್ಟನೋ ಮತ್ತೆ ಇಷ್ಟು ದಿನಗಳಿಗೆ ಡೆಸ್ಟಿನಿ ಅವರಿಬ್ಬರನ್ನು ಭೇಟಿಯಾಗುವ ಥರ ಮಾಡಿದೆ. ಅವನ ಕೋಪವನ್ನು ಸಹ ಲೆಕ್ಕ ಮಾಡದೆ ಅವನನ್ನು ನಾರ್ಮಲ್ ಮಾಡುವುದಕ್ಕೆ ತುಂಬ ತಾಪತ್ರಯ ಪಡುತ್ತಿದ್ದಾಳಂತೆ. ಸಿದ್ಧಾರ್ಥ್ ಹ್ಯಾಪಿಯಾಗಿ ನಗುತ್ತಾ ಹೇಳುತ್ತಿದ್ದರೆ, ರಿಯಲಿ I can't believe ಕಣ. ಹಾಗಾದರೆ ಆ ಹುಡುಗಿದು ಸ್ಟ್ರಾಂಗ್ ಲವ್ ಅನ್ನೋ ಮಾತು, ಅವನು ಹೋಗು ಅಂದರೆ ಹೋಗುವವಳು ಅಲ್ಲ ಅನ್ನೋ ಮಾತು. ಒಳ್ಳೆಯವರಿಗೆ ಆ ದೇವರು ಯಾವತ್ತೂ ಅನ್ಯಾಯ ಮಾಡುವುದಿಲ್ಲ ಕಣ. ಅವನು ಪ್ರೀತಿಸಿದ ಹುಡುಗಿಯನ್ನು ಅವನಿಗೆ ದೂರ ಮಾಡಿದರೂ ಅವನನ್ನು ಪ್ರೀತಿಸಿದ ಹುಡುಗಿಯನ್ನು ಹತ್ತಿರ ಮಾಡಿದನು. ಅವನ ಮನವೊಲಿಸಿಯಾದರೂ ಬೆದರಿಸಿಯಾದರೂ ಆ ಹುಡುಗಿಯ ಜೊತೆ ಮದುವೆ ಮಾಡಬೇಕು. ಆಗಲೇ ಅವನು ತನ್ನ ಗತವನ್ನು ಮರೆತು ಹ್ಯಾಪಿಯಾಗಿ ಇರ್ತಾನೆ ಎಂದನು ಸಂತೋಷದಿಂದ. ಇನ್ನು ಸ್ವಲ್ಪ ದಿನಗಳಲ್ಲಿ ಇಲ್ಲಿಗೆ ಬಂದ್ಬಿಡುತ್ತಿದ್ದಾನೆ, ರೆಡಿಯಾಗಿರು ಮಾಯೆ ಮಾಡುವುದಕ್ಕೆ ಎಂದು ನಗುತ್ತಾ ಕಣ್ಣು ಒಡೆದನು ಸಿದ್ಧಾರ್ಥ್. ಆ ನಗುವಿನೊಂದಿಗೆ ತನ್ನ ನಗುವನ್ನು ಸೇರಿಸಿದನು ಸುದೀಪ್. ಆ ಕಡೆ ಈ ಕಡೆ ತಿರುಗುತ್ತಾ ಫೋನ್ ಮಾತನಾಡುತ್ತಿದ್ದ ಮಹೇಶ್, ಸರ್ ಪೇಷಂಟ್ಗೆ ಪ್ರಜ್ಞೆ ಬಂತು ಎಂದು ನರ್ಸ್ ಹೇಳಿದ್ದರಿಂದ ಫೋನ್ ಇಟ್ಟು ಒಳಗಡೆಗೆ ಹೋದನು. ಈಗ ಹೇಗಿದೆ ತಾತ? ಮುಗುಳ್ನಗೆಯೊಂದಿಗೆ ಕೇಳುತ್ತಾ ಪಕ್ಕದಲ್ಲಿ ಕುಳಿತುಕೊಂಡರು ಮಹೇಶ್. ಚೆನ್ನಾಗಿಯೇ ಇದೆಯಪ್ಪ, ಸಮಯಕ್ಕೆ ದೇವರಂತೆ ಬಂದು ಕಾಪಾಡಿದೆ ಎಂದು ಆ ವಯಸ್ಸಾದ ವ್ಯಕ್ತಿ ಕೈಗಳು ಜೋಡಿಸಿ ಹೇಳುತ್ತಿದ್ದರೆ ಎರಡು ಕೈಗಳಿಂದ ಆತನ ಕೈಗಳನ್ನು ಹಿಡಿದುಕೊಂಡು, ಆ ಹುಡುಗಿ ಹಿಂದಲೇ ನಿಮ್ಮನ್ನು ಕಾಪಾಡುವ ಅವಕಾಶ ನನಗೆ ಸಿಕ್ಕಿತು ಎಂದು ಮಾತನಾಡುತ್ತಾ ಆತನ ಡೀಟೇಲ್ಸ್ ತಿಳಿದುಕೊಂಡು ಫೋನ್ ನಂಬರ್ ತಿಳಿದುಕೊಂಡು ಆತನ ಮನೆಯವರಿಗೆ ಇನ್ಫಾರ್ಮ್ ಮಾಡಿದರೆ ಒಂದು ಅರ್ಧ ಗಂಟೆಯಲ್ಲಿ ಆತನ ಮನೆಯವರು ಬಂದರು. ದೇವರಂತೆ ಬಂದು ನಮ್ಮ ಯಜಮಾನರ ಪ್ರಾಣಗಳನ್ನು ಉಳಿಸಿದೆ, ನಿನಗೆ ಜೀವನ ಪೂರ್ತಿ ಋಣಿಯಾಗಿರುತ್ತೇನೆ ಕಣಪ್ಪ ಎಂದು ಅಳುತ್ತಾ ಕೈ ಮುಗಿದಳು ಆತನ ಹೆಂಡತಿ.
ಕಣ್ಣೀರೊಂದಿಗೆ thanks ಹೇಳಿದರು ಆತನ ಮಕ್ಕಳು. ಮಹೇಶ್ ಸಣ್ಣಗೆ ಸ್ಮೈಲ್ ಕೊಟ್ಟು, ಹುಷಾರಾಗಿ ನೋಡಿಕೊಳ್ಳಿ, ಬಿಲ್ ನಾನು ಪೇ ಮಾಡುತ್ತೇನೆ, ಏನಾದರೂ ಅವಶ್ಯಕತೆ ಇದ್ದರೆ ನನಗೆ ಕಾಲ್ ಮಾಡಿ ಅವರೊಂದಿಗೆ ಹೇಳಿ, ಬಾಯ್ ತಾತ, ಆರೋಗ್ಯ ಹುಷಾರು, ಆ ಹುಡುಗಿ ಮತ್ತೆ ಭೇಟಿಯಾದರೆ ಕರೆದುಕೊಂಡು ಬರ್ತೀನಿ ಎಂದನು. ಸರಿಯಪ್ಪ, ತುಂಬ ಸಂತೋಷ ಎಂದರು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಇವರೆಲ್ಲರ ಸಂತೋಷಕ್ಕೆ ಕಾರಣವಾದ ಆ ಹುಡುಗಿಗೆ ಮನಸ್ಸಿನಲ್ಲಿಯೇ thanks ಹೇಳಿಕೊಂಡು ಹಗುರವಾದ ಮನಸ್ಸಿನೊಂದಿಗೆ ಅಲ್ಲಿಂದ ಹೊರಟನು ಮಹೇಶ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.